ಭತ್ತದ ಗದ್ದೆಗಿಳಿದು ತಾವೇ ಕೊಯ್ಲು ಮಾಡಿ ಫಸಲನ್ನ ಬಡಿದು ಭತ್ತದ ಲೆಕ್ಕ ಹಾಕುವ ಮೂಲಕ ಗ್ರಾಮ ಪಂಚಾಯತ್ ಅಧಿಕಾರಿಯೋರ್ವರು ತಾವು ಕಲಿತ ಉದ್ಯೋಗ ಮರೆತಿಲ್ಲ ಎಂದು ಸಾರಿ ಹೇಳಿದ್ದಾರೆ. ಇದು ನಡೆದದ್ದು ಶನಿವಾರ ಅಂಕೋಲಾ ತಾಲೂಕಿನ ಬೊಬ್ರುವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಭತ್ತದ ಗದ್ದೆಯಲ್ಲಿ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಆಯ್ದ ಕೆಲವು ಕೃಷಿ ಭೂಮಿಯಲ್ಲಿ ಬೆಳೆ ಕಟಾವು ಪ್ರಯೋಗ ನಡೆಸಬೇಕಾಗುತ್ತದೆ. ಇದಕ್ಕೆ ಕೃಷಿಕರ ಸಹಕಾರ ಅಗತ್ಯ. ಒಮ್ಮೊಮ್ಮೆ ಕೃಷಿಕರು ಕೆಲಸದ ಒತ್ತಡದಲ್ಲಿದ್ದಾಗ ತಾವೇ ಗದ್ದೆಗಿಳಿದು ಸರ್ಕಾರದ ಯೋಜನೆಯನ್ನ ಅನುಷ್ಠಾನಗೊಳಿಸಲು ಅಧಿಕಾರಿಗಳು ಶ್ರಮಿಸಿ ಮಾದರಿಯಾಗುತ್ತಾರೆ ಎನ್ನುವುದಕ್ಕೆ ಬೊಬ್ರುವಾಡ ಗ್ರಾಮ ಪಂಚಾಯತ್ ಪಿಡಿಒ ಸೀತಾ ಮೇತ್ರಿ ಮತ್ತು ಆವರ್ಸ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ರಾಹುಲ್ ಕಳಸ್ ತಾವೇ ಗದ್ದೆಗಿಳಿದು ಗದ್ದೆಯಲ್ಲಿ ಇದ್ದ ಬೆಳೆ ಕಟಾವು ಮಾಡಿ ಅದನ್ನ ಬಡಿದು ಭತ್ತವನ್ನ ಬೇರ್ಪಡಿಸಿ ಬೆಳೆಯ ಲೆಕ್ಕಾಚಾರ ಮಾಡಿ ಸರ್ಕಾರದ ಯೋಜನೆಗೆ ಸಹಕರಿಸಿದ್ದಾರೆ. ಸರ್ಕಾರದ ಕೆಲವು ಯೋಜನೆಗಳನ್ನ ಅನುಷ್ಠಾನಗೊಳಿಸಲು ಸರ್ಕಾರಿ ಅಧಿಕಾರಿಗಳು ತಾವೇ ಸ್ವತಃ ಕಾರ್ಯ ಕೈಗೊಳ್ಳಬೇಕಾಗುತ್ತದೆ ಎನ್ನುವುದಕ್ಕೆ ಬೊಬ್ರುವಾಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಅವರ್ಸ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ನಿದರ್ಶನ. ಕೃಷಿಕರಿಗೆ ಬೆಲೆಯಲ್ಲಿ ಹಾನಿಯಾದಾಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬಹು ಉಪಯೋಗಿಯಾಗಿರುತ್ತದೆ. ಬೆಳೆ ಕಟಾವಿನ ಪ್ರಯೋಗ ಇದಕ್ಕೆ ಪ್ರಮುಖ ಪಾತ್ರ ವಹಿಸುತ್ತದೆ. ಕೇಂದ್ರದ ಪ್ರಮುಖವಾದ ಯೋಜನೆ ಇದಾಗಿದ್ದು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಸೀತಾ ಮೇತ್ರಿ ಮತ್ತು ಕಾರ್ಯದರ್ಶಿ ರಾಹುಲ್ ಕಳಸ್ ಕರ್ತವ್ಯ ನಿರ್ವಹಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗುತ್ತಿದೆ. ಯಾವುದೇ ಕಾರ್ಯಗಳನ್ನ ಕೀಳಾಗಿ ನೋಡದೆ ಸಮನಾಗಿ ಕಂಡಾಗ ಅಂತಹ ಪ್ರದೇಶಗಳು ಅಭಿವೃದ್ಧಿ ಹೊಂದಲು ಸುಲಭ ಸಾಧ್ಯ ಎನ್ನುವ ಸಂದೇಶ ಇದರಿಂದ ಸಿಗುತ್ತದೆ. ಅಂಕೋಲಾ ತಹಶೀಲ್ದಾರ್ ಕಚೇರಿಗೆ ಬಂದ ನೂತನ ಬೊಲೆರೋ ವಾಹನಕ್ಕೆ ತುಳಸಿ ಹಬ್ಬದಂದೇ ಪೂಜೆಯನ್ನ ಸಲ್ಲಿಸಲಾಯಿತು. ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಶನಿವಾರ ನೂತನ ವಾಹನ ಬಂದಿದೆ. ಕಾರ್ಯಾಲಯದ ಸಿಬ್ಬಂದಿಗಳೆಲ್ಲ ಸೇರಿ ಈ ವಾಹನದ ಪೂಜೆ ಸಲ್ಲಿಸಿ ಸಂಭ್ರಮಿಸಿದ್ರು. ತಹಶೀಲ್ದಾರ್ ಉದಯ್ ಕುಂಬಾರ್ ಪೂಜೆಯನ್ನ ಸಲ್ಲಿಸಿ ನೂತನ ವಾಹನವನ್ನ ಚಲಾಯಿಸಿದ್ರು. ಜಿಲ್ಲೆಯ ಅಂಕೋಲಾ, ಕಾರವಾರ, ಹೊನ್ನಾವರ, ಯಲ್ಲಾಪುರ, ಕುಮಟಾ ತಾಲೂಕುಗಳಿಗೆ ನೂತನ ವಾಹನವನ್ನ ನೀಡಲಾಗಿತ್ತು. ಕಚೇರಿಯ ಸಿಬ್ಬಂದಿಗಳು ನ್ಯಾಯವಾದಿ ಉಮೇಶ್ ನಾಯ್ಕ್, ಉದಯ್ ಕುಮಾರ್ ನಾಯ್ಕ್, ಸಂಜಯ್ ನಾಯ್ಕ್ ಬಾವಿಕೇರಿ ಸೇರಿದಂತೆ ಇತರರು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ರು. ಕನ್ನಡ ರಾಜ್ಯೋತ್ಸವ ಅಂಗವಾಗಿ ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ವತಿಯಿಂದ ಸುಭಾಷ್ ನಗರದ ಒಳ ಕ್ರೀಡಾಂಗಣದಲ್ಲಿ ಮುಕ್ತ ಬ್ಯಾಡ್ಮಿಂಟನ್ ಪಂದ್ಯಾವಳಿ ನಡೆಯಿತು.
ಮೂವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಎರಡು ಗುಂಪುಗಳ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿತ್ತು. ಪಂದ್ಯಾವಳಿಯ ಆರಂಭದಲ್ಲಿ ಭುವನೇಶ್ವರಿ ಮಾತೆ ಹಾಗೂ ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಲಾಯಿತು. ಬ್ಯಾಡ್ಮಿಂಟನ್ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದ ನಗರದ ಡಿವೈಎಸ್ಪಿ ಕೆಎಲ್ ಗಣೇಶ್, ದಾಂಡೇಲಿ ನಗರದಲ್ಲಿ ಕ್ರೀಡೆ, ಸಾಹಿತ್ಯ, ಕಲೆ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಧಕರಿದ್ದಾರೆ. ಅದರಲ್ಲಿ ಎಲ್ಲಾ ಮಕ್ಕಳು ಅತ್ಯಂತ ಕ್ರಿಯಾಶೀಲರಾಗಿ ಪಾಲ್ಗೊಳ್ಳುತ್ತಿದ್ದಾರೆ. ಇಲ್ಲಿಯ ಕ್ರೀಡಾ ಪ್ರತಿಭೆಗಳು ತಾಲೂಕಿನಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ರಾಜ್ಯಕ್ಕೆ, ರಾಜ್ಯದಿಂದ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಬೇಕೆಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಅಧ್ಯಕ್ಷ ಎಸ್ ಪ್ರಕಾಶ್ ಶೆಟ್ಟಿ ಮಾತನಾಡಿದರು. ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಗುರು ಮಠಪತಿ, ಸುರೇಶ್ ಕಾಮತ್ ಉಪಸ್ಥಿತರಿದ್ದರು. ಮೂವತ್ತೈದು ವರ್ಷ ಹಾಗೂ ಅದಕ್ಕಿಂತ ಮೇಲ್ಪಟ್ಟ ವರ್ಗದಲ್ಲಿ ಮೊದಲನೇ ಬಹುಮಾನವನ್ನ ಪ್ರಕಾಶ್ ಶೆಟ್ಟಿ ಹಾಗೂ ಡಾಕ್ಟರ್ ಸಲ್ಮಾನ್, ದ್ವಿತೀಯ ಬಹುಮಾನವನ್ನ ಅನಂತ್ ಕಾಮತ್ ಹಾಗೂ ಮುಕ್ತಾರ್ ಮತ್ತು ತೃತೀಯ ಪ್ರೀತಂ ಶೆಟ್ಟಿ ಹಾಗೂ ಹೇಮಂತ್ ಪಡೆದುಕೊಂಡರು. ಮುಕ್ತ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನ ಡಾಕ್ಟರ್ ಸಲ್ಮಾನ್ ಹಾಗೂ ಸುಫಿಯಾನ್, ದ್ವಿತೀಯ ಬಹುಮಾನವನ್ನ ಅಭಯ್ ಹಾಗೂ ನಿಹಾಲ್ ಕಾಮತ್, ತೃತೀಯ ಯುವರಾಜ್ ಮತ್ತು ನವನೀತ್ ಕಾಮತ್ ಪಡೆದುಕೊಂಡರು. ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಪದಾಧಿಕಾರಿಗಳಾದ ವಿನೋದ್ ಬಾಂದೇಕರ್, ದೀಪಕ್ ನಾಯಕ್, ಮಿಥುನ್ ನಾಯಕ್, ಕುಮಾರ್ ಕರಗಯ್ಯ, ಅಗಸ್ಟಿನ್, ಪ್ರಮೋದ್ ಶಾನ್ಬಾಗ್, ನಕುಲ್ ಕಾಮತ್ ಮೊದಲಾದವರು ಉಪಸ್ಥಿತರಿದ್ದರು.
ದಾಂಡೇಲಿ ನಗರಸಭೆಯವರು ಅಕ್ಟೋಬರ್ ಇಪ್ಪತ್ತೊಂದರಂದು ಕರೆದಿರುವ ಟೆಂಡರ್ ಎಸ್ಟಿಮೇಷನ್ನಲ್ಲಿ ಹಲವು ಲೋಪದೋಷಗಳಿದ್ದು ತಕ್ಷಣ ಅದನ್ನು ಸರಿಪಡಿಸಿ ಟೆಂಡರ್ ಕರೆಯಬೇಕು. ಇಲ್ಲವಾದಲ್ಲಿ ಆ ಟೆಂಡರ್ನಲ್ಲಿ ನಾವ್ಯಾರೂ ಭಾಗವಹಿಸದೆ ಬಹಿಷ್ಕರಿಸುತ್ತೇವೆ ಎಂದು ಕೆನರಾ ಲೋಕೋಪಯೋಗಿ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಎಚ್ಚರಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಕೆನರಾ ಲೋಕೋಪಯೋಗಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎನ್ ಶಶಿಧರನ್, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಎಸ್ಆರ್ ದರದಲ್ಲಿನ ಮೂರನೇ ಪರಿಷ್ಕರಣೆಯು ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಒಂದರಂದು ಜಾರಿಗೆ ಬಂದಿದೆ. ಆದರೆ ಆ ತಿದ್ದುಪಡಿಗಳನ್ನ ದಾಂಡೇಲಿ ನಗರಸಭೆಯವರು ಕರೆದಿರುವ ಟೆಂಡರ್ನಲ್ಲಿ ಅಳವಡಿಸಿಲ್ಲ. ಇದರಿಂದ ಗುತ್ತಿಗೆದಾರರಿಗೆ ಬಹಳಷ್ಟು ನಷ್ಟವಾಗುತ್ತದೆ. ಹಾಗಾಗಿ ತಕ್ಷಣ ಆ ಟೆಂಡರ್ನ ಲೋಪದೋಷಗಳನ್ನ ಸರಿಪಡಿಸುವಂತೆ ಒತ್ತಾಯಿಸಿದ್ರು. ಕೆನರಾ ಲೋಕೋಪಯೋಗಿ ಗುತ್ತಿಗೆದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎನ್ ಲಮಾಣಿ ಮಾತನಾಡಿ, ಈಗ ಜಾರಿಯಲ್ಲಿರುವ ಎಸ್ಆರ್ ದರದ ಮೂರನೇ ಪರಿಷ್ಕರಣೆಯಲ್ಲಿ ಸಿಮೆಂಟ್ ಕಾಂಕ್ರೀಟ್, ಗಟಾರ ಐಟಂ ದರದಲ್ಲಿ ಸೆಂಟ್ರಿಂಗ್ ಐಟಂ ಅನ್ನ ಮೂರನೇ ಪರಿಷ್ಕರಣೆ ದರದಲ್ಲಿ ಶೇಕಡ ಮೂವತ್ತೈದರಷ್ಟಿರುತ್ತದೆ. ಆದರೆ ದಾಂಡೇಲಿ ನಗರಸಭೆಯವರು ಕರೆದಿರುವ ಟೆಂಡರ್ನ ಅಂದಾಜು ಪತ್ರಿಕೆಯಲ್ಲಿ ಸೆಂಟ್ರಿಂಗ್ ದರವನ್ನ ಕೇವಲ ಶೇಕಡ ಐದರಷ್ಟು ಸೇರಿಸಲಾಗಿದೆ. ಏರಿಯಾ ವೇಟೇಜ್ ಮೂರನೇ ಪರಿಷ್ಕರಣೆ ಪ್ರಕಾರ ಸರ್ಕಾರದ ಇತರೆ ಇಲಾಖೆಯಲ್ಲಿ ಶೇಕಡ ಹನ್ನೆರಡರಷ್ಟು ಅಳವಡಿಸಿಕೊಂಡಿದ್ದಾರೆ. ಆದರೆ ದಾಂಡೇಲಿ ನಗರಸಭೆಯವರು ಅದರ ಬದಲಾಗಿ ಕೇವಲ ಶೇಕಡ ಮೂರರಷ್ಟು ಮಾತ್ರ ತೆಗೆದುಕೊಂಡು ಅಂದಾಜು ಪತ್ರ ತಯಾರು ಮಾಡಿದ್ದಾರೆ. ಮೂರನೇ ತಿದ್ದುಪಡಿ ಪ್ರಕಾರ ಏರಿಯಾ ವೇಟೇಜ್ನಲ್ಲಿ ಮಳೆ ಹೆಚ್ಚಿರುವ, ಅರಣ್ಯ ಹೆಚ್ಚಿರುವ ದಾಂಡೇಲಿಯಲ್ಲಿ ಎಸ್ಆರ್ ನಿಯಮದಲ್ಲಿ ಮೂರರ ಬದಲಿಗೆ ಶೇಕಡ ಇಡಬೇಕು. ಆದರೆ ದಾಂಡೇಲಿ ನಗರಸಭೆಯವರು ಅದನ್ನ ಉಲ್ಲಂಘಿಸಿದ್ದಾರೆ.
ದೊಡ್ಡ ಮೊತ್ತದ ಕಾಮಗಾರಿಯ ಟೆಂಡರ್ ಪ್ಯಾಕೇಜನ್ನ ಕರೆಯಬಾರದು ಎಂಬ ನಿಯಮವಿದ್ರೂ ಕೂಡ ನಗರಸಭೆಯವರು ಮತ್ತೆ ಆರು ಕೋಟಿ ರೂಪಾಯಿಗಳ ಡಾಂಬರ್, ಗಟಾರ್ ಕೆಲಸದ ಟೆಂಡರ್ ಕರೆದಿದ್ದಾರೆ. ಇದು ಹೈಕೋರ್ಟ್ ಆದೇಶಕ್ಕೂ ವಿರುದ್ಧವಾದದ್ದು. ನಾವು ಕೂಡ ನ್ಯಾಯಾಲಯದ ಮೊರೆ ಹೋಗುವ ಸಿದ್ಧತೆ ನಡೆಸಿದ್ದೇವೆ ಎಂದರು.
ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಕರೆದಿರುವ ಟೆಂಡರ್ನ ಎಸ್ಟಿಮೇಟ್ನಲ್ಲಿ ಲೋಪದೋಷಗಳು ಕುರಿತು ಕುರಿತು ಈ ಮೇಲೆ ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಟೆಂಡರ್ ಕರೆದಿದ್ದು ಇರುತ್ತದೆ. ಇದರ ಟೆಂಡರ್ನ ಅಂದಾಜು ಪತ್ರಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಎಸ್ಆರ್ ದರದಲ್ಲಿನ ಮೂರನೇ ಪರಿಷ್ಕರಣೆ. ಇದರಲ್ಲಿ ಮೂರನೇ ಪರಿಷ್ಕರಣೆ ಏನಾಗಿದೆ ಅಂದ್ರೆ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸಿ ಆಫೀಸ್ ಅಂತಂದ್ರೆ ಎಸ್ ಆರ್ ತಿದ್ದುಪಡಿ ಆಗಿದೆ. ಮೂರನೇ ತಿದ್ದುಪಡಿ ಏನಾಗಿದೆ ಅಂತಂದ್ರೆ ಏರಿಯಾ ವೇಟೇಜ್ ಅಂತ ಹೇಳಿ ಬರುತ್ತೆ. ಆ ಏರಿಯಾ ವೇಟೇಜ್ ನಲ್ಲಿ ನಮ್ದು ಮಳೆ ಹೆಚ್ಚಾಗುವಂತ ದಾಂಡೇಲಿ ಮತ್ತ ಫಾರೆಸ್ಟ್ ನಲ್ಲಿ ಬರುವಂತ ದಾಂಡೇಲಿ, ಅದಕ್ಕೇನಿದೆ ಎಸ್ ಆರ್ ಪರಿಷ್ಕರಣೆಯಲ್ಲಿ ಕ್ಲಿಯರ್ ಕಟ್ ಆಗಿದೆ. ಮೂರ್ ಇದ್ದಿದ್ದನ್ನ ಒಂಬತ್ತು ಪರ್ಸೆಂಟ್ ತಗೋಬೇಕು ಏರಿಯಾ ವೇಟೇಜ್ ಅಂತ ಕ್ಲಿಯರ್ ಇದೆ. ಮತ್ತೊಂದು ಏನಾಗಿದೆ ಅಂತಂದ್ರೆ ಈಗ ಇವ್ರಿಗೆ ನಾವು ಹೇಳಿದೀವಿ, ಸಾಕಷ್ಟು ಸಲ ಹೇಳಿದ್ರು ಅದು ತಿದ್ದುಪಡಿ ಮಾಡ್ಕೊಂಡಿಲ್ಲ ಇವರು. ಬಿಫೋರ್ ಟೆಂಡರ್ ಇದು ಮಾಡಿದೀವಿ. ಏನಾಗಿದೆ, ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಮೂರನೇ ತಿದ್ದುಪಡಿ ಬಂದಿದೆ. ಮೂರನೇ ತಿದ್ದುಪಡಿ ಬಂದಾಗಿನ ಇವ್ರದ್ದು ಎಸ್ಟಿಮೇಟ್ ಆಗಿರುವುದು ಅಕ್ಟೋಬರ್ ನಲ್ಲಿ, ಇದು ಬಂದಿರುವುದು ಒಂಬತ್ತನೇ ತಿಂಗಳದಾಗ, ಎಸ್ಟಿಮೇಟ್ ಆಗಿರುವುದು ಹತ್ತನೇ ತಿಂಗಳದಾಗ. ಆದ್ರೂ ಇವರು ಅದನ್ನೇನೈತಲ್ಲ ಚೇಂಜಸ್ ಮಾಡ್ಕೊಂಡಿಲ್ಲ. ನಾವು ಈ ಮುಖಾಂತರ ಇವ್ರು ಒಂದ್ ವೇಳೆ ಹತ್ತನೇ ತಾರೀಕಿನೊಳಗೆ ಟೆಂಡರ್ ರದ್ದು ಮಾಡಿ ಅಂದಾಜು ಪತ್ರಿಕೆಯನ್ನು ತಿದ್ದುಪಡಿ ಮಾಡದೆ ಹೋದಲ್ಲಿ ನಾವು ಈ ಟೆಂಡರ್ ಅನ್ನ ಬಹಿಷ್ಕಾರ ಹಾಕ್ತೀವಿ ಅಂತ ಹೇಳಿ ನಾನು ಸಮಸ್ತ ಗುತ್ತಿಗೆದಾರರ ಪರವಾಗಿ ಗುತ್ತಿಗೆದಾರರ ಲೋಕೋಪಯೋಗಿ ಗುತ್ತಿಗೆದಾರರ ಅಸೋಸಿಯೇಷನ್ ಇಂದ ನಮ್ಮ ಗುತ್ತಿಗೆದಾರರ ಸಹಪಾಠಿಗಳು ಇದಕ್ಕೆ ನಮ್ಮ ಸಂಘಕ್ಕೆ ಸಹಕಾರ ಕೊಡಬೇಕು, ಯಾರು ಈ ಟೆಂಡರ್ ನಲ್ಲಿ ಭಾಗವಹಿಸಬಾರದು ಅಂತೇಳಿ ನಾನು ನಮ್ಮ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಗುತ್ತಿಗೆದಾರರಲ್ಲಿಯೂ ನಾವು ಪತ್ರಿಕೆ ಮುಖಾಂತರ ಮನವಿ ಮಾಡ್ಕೋತೀವಿ ಅವ್ರಿಗೆ. ಹಿಂಗಾಗಿ ಇದು ಎಲ್ಲ ಗುತ್ತಿಗೆದಾರರಿಗೆ ಸಂಬಂಧಪಟ್ಟ ವಿಷಯ. ಎಲ್ಲ ಗುತ್ತಿಗೆದಾರರ ನಾವು ಒಂದೇ ರಾಜ್ಯದಲ್ಲಿ ಗುತ್ತಿಗೆದಾರರಿರಲಿ, ಈ ನಮ್ಮ ಜಿಲ್ಲೆಯವರಿರಲಿ, ಹೊರ ಜಿಲ್ಲೆಯವರಿರಲಿ.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಎಸ್ಜಿ ರಜಪೂತ್, ಖಜಾಂಚಿ ಕೆ ಸುಧಾಕರ್ ರೆಡ್ಡಿ, ಸಂಘಟನಾ ಕಾರ್ಯದರ್ಶಿ ಆರ್ಸಿ ದೇವಾನಂದ, ಸಹ ಕಾರ್ಯದರ್ಶಿ ಎಸ್ಎನ್ ಪಡುಕೋಣೆ, ಪಿ ಆನಂದ್ ಮಾಧವನ್, ಪ್ರಮುಖರಾದ M Subramani, R D Jannu, S B Murudi, Pradeep Gavas, C V Kokani, Avinash Ghodke ಮುಂತಾದವರಿದ್ದರು.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಳೆದ ಮೂವತ್ತೊಂಬತ್ತು ದಿನಗಳಿಂದ ಹಳಿಯಾಳ ತಾಲೂಕಿನ ಕಬ್ಬು ಬೆಳೆಗಾರರು ನಡೆಸುತ್ತಿರುವ ಪ್ರತಿಭಟನೆಗೆ ದ್ವಿಚಕ್ರ ವಾಹನ ರಿಪೇರಿ ಸಂಘದವರು ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಿರಂತರವಾಗಿ ಕೈಗೊಂಡಿರುವ ಹೋರಾಟವು ನವೆಂಬರ್ ಹತ್ತರವರೆಗೆ ಮುಂದುವರಿಯಲಿದೆ. ಸರ್ಕಾರ ಕೂಡಲೇ ಸ್ಪಂದಿಸಿ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗದಿದ್ರೆ ಉಗ್ರ ಹೋರಾಟವನ್ನ ಮಾಡಲಾಗುತ್ತದೆ ಎಂದು ಕಬ್ಬು ಬೆಳೆಗಾರರ ಸಂಘಟನೆಯ ಪದಾಧಿಕಾರಿಗಳು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ರೈತ ಮುಖಂಡ ನಾಗೇಂದ್ರ ಜಿಓಜಿ ಮಾತನಾಡಿ, ಈವರೆಗೂ ಸರ್ಕಾರ ನಮಗೆ ಸ್ಪಂದಿಸಿ ನ್ಯಾಯ ಒದಗಿಸಿಕೊಡಲು ಮುಂದಾಗಿಲ್ಲ, ಬಂಡವಾಳಶಾಹಿ ಕಂಪನಿಗಳ ಜೊತೆ ಕೈಜೋಡಿಸಿದೆ ಎಂದು ಆರೋಪಿಸಿದ್ರು.
ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾರು ಇದ್ರೆ ಕೂತ್ಕೊಂಡು ಪರಿಹರಿಸಿ ಜನರಿಗೇನ್ ತೊಂದರೆ ಆಗ್ತದೆ ಅದನ್ನ ತೊಂದರೆ ನಿಲ್ಲಿಸುವಂತ ಕೆಲಸ ಸರ್ಕಾರ ಮಾಡ್ಬೇಕಾಗಿತ್ತು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹತ್ತನೇ ತಾರೀಕಿನ ಒಳಗೆ ಅವ್ರೇನಾದ್ರೂ ಈ ನಮ್ಮ ಬೇಡಿಕೆ ಬಗ್ಗೆ ಹಿಂದ್ ಮಾಡ್ದಂಗೆ ಬೇಗನೆ ಏನ್ ಅಂತ ದೊಡ್ಡ ಸಮಸ್ಯೆ ಇಟ್ಕೊಂಡು ಏನು ಯಾರ ಕೈಲಿಂದ ಬಗೆಹರಿಸಲಾರ್ದಂತ ಏನು ಬೇಡಿಕೆ ಇಲ್ಲ ನಮ್ದು. ಈ ಸಣ್ಣ ಸಣ್ಣ ಬೇಡಿಕೆ ಇದಾವ, ಡಿಸಿನೇ ಪರಿಹರಿಸಬಹುದು. ಡಿ ಸರ್ಕಾರದ ಮೇಲೆ ಪಟ್ಟು ತೋರಿಸಿದ್ರು ಅವ್ರ ಬಗ್ಗೆ ಒಂದು ಒಂದೂವರೆ ತಿಂಗಳಿಂದ ಫ್ಯಾಕ್ಟರಿ ಬಂದಿದೆ, ಅವ್ರಿಗೂ ನುಕ್ಸಾನ್ ಇದೆ, ಎಲ್ಲರಿಗೂ ನುಕ್ಸಾನ್. ಹಳೆಯ ಮಾರ್ಕೆಟ್ ಎಲ್ಲ ಥಂಡ್ ಹೊಡೆದೋಗಿದೆ. ಸರ್ಕಾರ ಸ್ವಲ್ಪ ಆದ್ರೂ ಕಾಳಜಿ ಇದ್ರೆ, ಜನರ ಬಗ್ಗೆ ಯೋಚನೆ ಮಾಡುವಂತ ಏನಾದ್ರೂ ವಿವೇಚನೆ ಇದ್ರೆ.
ಕಬ್ಬು ಬೆಳೆಗಾರರ ಪ್ರತಿಭಟನೆಯನ್ನ ಬೆಂಬಲಿಸಿ ಹಳಿಯಾಳ ಪಟ್ಟಣ ಹಾಗೂ ತಾಲೂಕಿನ ಗ್ರಾಮಾಂತರ ಪ್ರದೇಶವಾದ ಮುರ್ಕವಾಡ ಮತ್ತು ಪಕ್ಕದ ಅಳ್ನಾವರ ತಾಲೂಕಿನ ದ್ವಿಚಕ್ರ ವಾಹನ ರಿಪೇರಿ ಸಂಘದವರು ಬೆಂಬಲ ಸೂಚಿಸಿ ಸಹಾಯಾರ್ಥದಲ್ಲಿ ದೇಣಿಗೆಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಕುಮಾರ್ ಬೋಬಾಟೆ, ತಾಲೂಕಾ ಅಧ್ಯಕ್ಷ ಶಂಕರ್ ಕಾಜಗಾರ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಮೇಟಿ, ಪುಂಡಲೀಕ ಗೋಡಿಮನಿ, ಅಪ್ಪಾಜಿ ಶಹಪುರ್ಕರ್ ಹಾಗೂ ವಾಹನ ರಿಪೇರಿ ಸಂಘದ ಪದಾಧಿಕಾರಿಗಳು ಮತ್ತು ಗ್ರಾಮಾಂತರ ಪ್ರದೇಶದ ಕಬ್ಬು ಬೆಳೆಗಾರರು ಉಪಸ್ಥಿತರಿದ್ದರು.
Rajalakshmi Jewellers, Gold Jewellery nine one six B I S Hallmarked, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and hundred percent, one gram and imitation jewellery. Get luxury and premium jewelry only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, Office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.